ಗೊಬ್ಬರದಾಗ ಭೀ ಜಿಂಕ, ಮ್ಯಾಗ್ನೀಸಿಯಮ, ಸಲ್ಫರ, ಬೋರಾನ ಏನು ಕಡಿಮೆ ಸರ್.
ಹ್ಞೂ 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 ಹ್ಞೂ
ನಾ ಮತ್ತು ಇದು ಮಾಡಾಕಿಂತ ಮೊದಲು ಕೆ ವಿ ಕೆದಾಗ ಹೋಗಿಸಿ ಸಾಯಿಲ್ ಟೆಸ್ಟ್ ಮಾಡಿಸ್ಕೇಸಿ ಏನು ಕಡಿಮ್ದ ಅದೇ ಹಾಕೋದು ಬರ್ತೀನಿ ಸರ್.
ಹೌದು, ಕೃಷಿ ವಿಜ್ಞಾನ ಕೇಂದ್ರ, ಹೌದು. ಹ್ಞೂ ಹ್ಞೂ ಏನು ಡಿಫಿಷಿಯನ್ಸಿ ಅದ ಕರೆಕ್ಟ್ ಇಲ್ಲ ಅಂದ್ರೆ ನಿಮ್ಮ ನೆಟ್ ಇನ್ಕಮ್ ಡೈರೆಕ್ಟ್ಲಿ ಎಷ್ಟು ಬಂತು ಸರ್ ಈಗ?
ಅದು ಮಾಡ್ಕೊಂಡೇ ಬರ್ತೀನಿ. ಒಂದು ವಾರಕ್ಕೆ ಎರಡು ಸಾರಿ ಕಟಾವು ಮಾಡ್ತೀವಿ ಸರ್. ಒಂದು ವಾರಕ್ಕೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ.
ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಒಂದು ವಾರಕ್ಕೆ ಒಂದು ವಾರಕ್ಕೆ.
ವಾರಕ್ಕೆ ವಾರಕ್ಕೆ ಸರ್.
ಹಲೋ ಸ್ನೇಹಿತರೆ, ನಾವಿವತ್ತು ಕಲಬುರಗಿ ಜಿಲ್ಲೆಯ ಔರಾದ್ ಬಿ ಹುಬ್ಬಳ್ಳಿಯ ಮತ್ತು ಕುಂಶಿಯ ವಾಡಿ ಊರಿನಲ್ಲಿದ್ದೀವಿ. ನಮ್ಮ ಜೊತೆ ನಿಂಗರಾಜ್ ಸರ್ ಇದ್ದಾರೆ, ನಿಂಗರಾಜ್ ಪಾಟೀಲ್ ಸರ್ ಇದ್ದಾರೆ. ಇವರು ಸ್ಪೆಷಲಿ ಪ್ರೋಗ್ರೆಸಿವ್ ಫಾರ್ಮರ್ ಸ್ನೇಹಿತರೆ. ಆಮೇಲೆ ಇದ್ರೊಳಗೆ ಮೇನ್ ಏನಂದ್ರೆ ಎಜುಕೇಟೆಡ್ ಅವರು, ಅವರು ಎಜುಕೇಟೆಡ್ ಮತ್ತು ಫಾರ್ಮಿಂಗ್ ಮಾಡಿದೆ. ಎಷ್ಟು ವರ್ಷದಿಂದ ಫಾರ್ಮಿಂಗ್ ಮಾಡ್ತಿದ್ರಿ ಸರ್?
ಹನ್ನೆರಡು ವರ್ಷ ಆಯ್ತು ಸರ್.
ಹನ್ನೆರಡು ವರ್ಷ.
ಹನ್ನೆರಡು ವರ್ಷ
ಆಮೇಲೆ ಇಲ್ಲಿ ನೋಡಿರಿ, ಆಲ್ಮೋಸ್ಟ್ ಆಲು ಇವರು ಸ್ಪೆಷಲ್ ತರಕಾರಿ ಫೋಕಸ್ ಮಾಡಿದ್ದಾರೆ. ತರಕಾರಿ ಮತ್ತು ಅವರೇ ಇದು ಬದ್ನಿಕಾಯಿ ಇದೆ, ಅವರೇ ಇದೆ. ಆಮೇಲೆ ಸೆರಿಕಲ್ಚರು ಮಾಡಿದಾರಲ್ಲ ಸರ್?
ಮಾಡಿದೆ ಸರ್.
ಮತ್ತೆ ಯಾವ್ದು ಬೆಳೆ ಹಾಕಿರಿ ಸರ್?
ಹಾರ್ಟಿಕಲ್ಚರ್ ಭೀ ಇತ್ತು ಸರ್, ಈಗ ತಾನೇ ತೆಗ್ದಿದ್ದೇವೆ ಸರ್.
ಹಾಂ ಹಾಂ ಓಕೆ, ನುಗ್ಗಿ ಇತ್ತು.
ಹಾರ್ಟಿಕಲ್ಚರ್ ನುಗ್ಗಿ ಇತ್ತು ಸರ್, ನುಗ್ಗಿ ಇತ್ತು ತೆಗ್ದಿದ್ದೇವೆ ಸರ್. ಲಿಂಬಿ ಇತ್ತು ತೆಗ್ದಿದ್ದೇವೆ.
ಹಾಂ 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 ಸೊ ನಮ್ದು ಈ ಮಾಡಿದ ವಿಡಿಯೋ ಉದ್ದೇಶ ಏನು ಸರ್, ನಿಮ್ಲಿಂದ ನಮ್ಮ ರೈತರಿಗೆ ಬೆನಿಫಿಟ್ ಆಗ್ಬೇಕಂತ ಹೇಳಿ ಮಾಡ್ತಾಯಿದ್ವಿ.
Correct sir, correct sir.
So ನಿಮ್ದು ಎಕ್ಸ್ಪೀರಿಯನ್ಸ್ ಸ್ವಲ್ಪ ನಮಗೆ ಶೇರ್ ಮಾಡಿರಿ. ಆಮೇಲೆ ತರಕಾರಿ ಬೆಳೆದ್ರೆ ಏನಾರು ಫಾಯ್ದಾ ಇದೆಯಾ ಅಥವಾ ಯಾವ ಥರ ಯೂಸ್ ಇದೆಯಾ, ಯಾವ ಥರ ಬೆಳೆ ಬೆಳೆಸ್ಬೇಕಂತ ಹೇಳಿ ಸ್ವಲ್ಪ ನೀವು ಮಾಹಿತಿ ಹೇಳಿ ಸರ್, ಸ್ಪೆಷಲಿ ಬದ್ನಿಕಾಯ್ದು ಈಗ.
ಈಗ ಸ್ಪೆಷಲಿ ಬದ್ನಿಕಾಯಿ ಅಂದ್ರೆ ಸರ್, ನಾ ಬದ್ನಿಕಾಯಿ ಇದು ಮೇ ಐದಕ್ಕೆ ಪ್ಲಾಂಟೇಶನ್ ಮಾಡಿದ್ದೀನಿ ಸರ್.
ಓಕೆ.
ಮೇದಾಗ ಪ್ಲಾಂಟೇಶನ್ ಮಾಡಿದ್ರೆ ಏನಾಗ್ತದೆ ಸರ್, ಇದು ನಾವು ಜೂನ್ ಜುಲೈ ಏನಾಗ್ತದೆ ಸರ್, ಥಂಡಿ ಏನು ಬೀಳ್ತಲ್ಲ ರೀ, ಮಳೆ ಬರೋ ಟೈಮಿಗೆ ನಮ್ದು ಗಿಡ ಒಂದು ತಿಂಗ್ಳದ್ದು ಆಗಿರ್ಬೇಕು ಸರ್.
ಹ್ಞೂ ಹ್ಞೂ ಓಕೆ
ನಾವು ಮಳೆ ಬರಾಗೆ ಹಚ್ಚಿದೆವು, ನೀರು ಕಮ್ಮಿ ಇದ್ದು ಮಳೆ ಬರಾಗೆ ಹಚ್ಚಿದೆವು ಅಂದ್ರೆ ತಲೆ ಬೀಳೋ ರೋಗ ಜಾಸ್ತಿ ಇರ್ತದೆ ಸರ್.
ಓಕೆ ಹಾಂ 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 ಓಕೆ.
ತಲೆ ಬೀಳೋ ರೋಗ ಜಾಸ್ತಿ ಇರ್ತದೆ ಸರ್. ಅವಾಗ ನಾವು ಕಂಟ್ರೋಲ್ ಮಾಡ್ಕೋಕಾಗಲ್ಲ ರೀ.
ಸೊ ಮಳೆಕ್ಕಿಂತ ಮುಂಚೆ ಒಂದು ತಿಂಗಳೇ ಪ್ಲ್ಯಾನ್ ಮಾಡ್ಕೋಬೇಕು ನಾವು.
ಮುಂಚೆ ಒಂದು ತಿಂಗಳು ಪ್ಲ್ಯಾನ್ ಇರ್ಬೇಕು ಸರ್ ನಾವು.
ಓಕೆ,
ಅಂದ್ರೆ ಈಗ ಜೂನ್ ಸಾತಕ್ಕೆ ನಮ್ಮ ಮಿರ್ಗ ಇರ್ತಲ್ಲ ಸರ್, ಜೂನ್ ಸಾತಕ್ಕೆ ನಮ್ದು ಒಂದು ತಿಂಗಳು ಅಬವ್ ಗಿಡ ಇರ್ಬೇಕು ಸರ್.
ಹೌದು ಹೌದು. ಹಾಂ ಹಾಂ ಹಾಂ
ಮಿರ್ಗಾಕ ಫಸ್ಟ್ ನಮ್ಮದು ಮಳೆಗಾಲ ಮಳೆ ಅಂದ್ರೆ ಮೇ ಮಿರ್ಗಾ ಸರ್.
ಹೌದು.
ಮಿರ್ಗಾಕ್ಕೆ ಜೂನ್ ಸಾತಕ್ಕೆ ಒಂದು ತಿಂಗಳು ಬೆಳೆ ಇದ್ದಿರ್ಬೇಕು ಸರ್. ನಮ್ದು ಒಂದು ತಿಂಗ್ಳದ ಬೆಳೆ ಇತ್ತಂದ್ರೆ ಮುಂದೆ ನಾವು ಮಳೆ ಬಂದು ಒಂದು ವಾರ ಇದಾಗಟ್ಟಿಗೆ ನಾವು ಕಾಯಿ ಸಟಪೆ ಆಗ್ಬಿಡ್ತದೆ ಸರ್.
ಹ್ಞೂ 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 ಓಕೆ.
ನಾವು ಲೇಬರ್ ಎಲ್ಲಿ ಚಾಲು ಆಗ್ತದೆ ಸರ್, ಅಲ್ಲಿ ತನಕ ನಮಗೆ ಮಳೆ ಚಾಲು ಆದ ಬಳಕೆ ನಾವು ಕಳೆ ತೆಗಿಯೋದು ಸರ್. ಮಳೆ ಬಂದ ಬಳಕೆ ಹುಳ ಬರೋದು ಮತ್ತು ಈ ರೋಗ ಬರೋದು ಯಾವಾಗ ಬರ್ತದೆ ಅಂದ್ರೆ ಸರ್, ಬ್ಯಾಸ್ಗೆ ಕಾಲ್ದಾಗ ಕಡಿಮೆ ಸರ್.
ಹ್ಞೂ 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 ಹಾಂ ಹಾಂ ಓಕೆ.
ನಾವು ಬ್ಯಾಸ್ಗಿದಾಗ ಅವು ಗಿಡ ಬೆಳೆಸ್ಕೊಂಡೇವಲ್ಲ ಸರ್, ಅವಾಗ ಬೇ ಜೀರೋ ಲಾ ಇನ್ವೆಸ್ಟ್ಮೆಂಟ್ ಇರ್ತದೆ ಸರ್.
ಹಾಂ ಹಾಂ ಓಕೆ.
ಸ್ಪ್ರೇ ಕಮ್ಮಿ ಹತ್ತವ ಸರ್, ಶೆದಿ ನಡೆಯಲ್ರಿ, ಗಿಡ ಸಣ್ಣ ಇರ್ತಾವೆ ರೀ, ಅವಾಗ ಗಳೆ ಹೊಡ್ಕೋಬೋದು ರೀ, ನೇಗಿಲು ಹೊಡ್ಕೋಬೋದು ರೀ, ಅದು ಮಾಡ್ಕೊಂಬೋದು ಸರ್.
ಹಾಂ ಹಾಂ ಓಕೆ. ಹಾಂ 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 ಹೌದು ಹೌದು ಅಲ್ಲಿ
ಇನ್ನೊಂದು ಡ್ರಿಪ್ ಮಾಡ್ಕೊಂಡಿವಿ ಅಂತಂದ್ರೆ ಡ್ರಿಪ್ಪಿನ ಮೇಲೆ ನೀರು ಹೋಗ್ತಿರ್ತಾವೆ ಸರ್. ಮಳೆ ಚಾಲು ಆಯ್ತಂದ್ರೆ ಮಳೆ ನೀರು ಹೋಗ್ತಾವೆ ರೀ. ಮಳೆ ನೀರು ಎಲ್ಲ ಕಡೆ ಸ್ಪ್ರೆಡ್ ಆದಾಗೆ ನಮಗೆ ಕಸ ಬರ್ತದೆ ರೀ. ಕಸ ತೆಗಿಕ್ ಲೇಬರ್ ಬೇಕು ರೀ.
ಹಾಂ ಹೌದು ಹೌದು.
ಕಾಯಿ ಚಾಲು ಎಂದ ಆಗ್ತದ ಅವಾಗ ಲೇಬರ್ ಹಚ್ಚ ಚಾಲು ಮಾಡ್ಕೋಬೇಕು ಸರ್ ನಾವು.
ಓಕೆ. ಹಾಂ ಹಾಂ
ಕಾಯಿ ಯಾವಾಗ ನಾವು ಕಟಾವು ಚಾಲು ಮಾಡ್ತೇವೆ, ಕಟಾವು ಚಾಲು ಮಾಡಿದೆವು ಅಂದ್ರೆ ನಮ್ಗೆ ಅಮೌಂಟ್ ಬರ್ತಾರೆ, ದುಡ್ಡು ಬರ್ತಾರೆ.
ಓಕೆ. ಇದು ಪ್ಲಾಂಟೇಶನ್ ಮಾಡಿದ ತಕ್ಷಣ ಎಷ್ಟು ತಿಂಗಳಿಗೆ ಕಟಾವು ಚಾಲು ಆಗ್ತದೆ ಸರ್?
ನಾ ಎರಡು ತಿಂಗಳಿಗೆ ನಾ ಮೂರು ನಾಲ್ಕು ದಿನ ಕಮ್ಮಿ ಇತ್ತು ಕಟಾವು ಮಾಡೀನಿ ಸರ್. ಎರಡು ತಿಂಗಳಿಗೆ ನಾ ಐದು ದಿನ ಕಮ್ಮಿ ಇತ್ತು ಕಟಾವು ಮಾಡೀನಿ ಸರ್.
ಈಗ ಬೇರೆ ಕಡೆ ಎರಡೂವರೆ ತಿಂಗಳು ಹಂಗೆ
ಎರಡೂವರೆ ತಿಂಗಳ ಮೂರು ತಿಂಗಳ ತನಕ ಮಾಡ್ಯಾರ ಸರ್ ನಾವು.
ಮೂರು ತಿಂಗಳ ತನಕ ಅಂದ್ರೆ ನೀವು ಎರಡು ತಿಂಗಳ ಮುಂಚೆನೇ ಚಾಲು ಮಾಡಿರಿ ಕಟಾವು.
ಹಾಂ, ಎರಡು ತಿಂಗಳಿಗೆ ಸರ್. ಟ್ವೆಂಟಿ ಫಿಫ್ಟೀನ್ ಡೇಸ್ ಆದ್ಬೇಕು ಅದಕ್ಕೆ ಏನು ಮೈಕ್ರೋ ನ್ಯೂಟ್ರಿಯೆಂಟ್ ಏನು ಕೊಡ್ತಾರಲ್ಲ ಸರ್, ಡ್ರಿಪ್ನಲ್ಲಿ ಆಯಿತು, ಫರ್ಟಿಲೈಸರ್ ಆಯಿತು, ಅದಕ್ಕೆ ಏನು ಕೊಡೋದು ಅದು ಕೊಡ್ತೀನಿ ಸರ್.
ಓಕೆ ಸರ್. ಹಾಂ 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 ಹಾಂ
ಮೊದಲು ಬಿಫೋರ್ ಪ್ಲಾಂಟೇಶನ್ ಮಾಡೋಕ್ಕಿಂತ ಮೊದಲು ಬೇವಿನ ಹಿಂಡಿ ಹಾಕ್ತೀನಿ ಸರ್.
ಓಕೆ. ಹಾಂ ಹಾಂ
ಬೇವಿನ ಹಿಂಡಿನಿಂದ ಏನು ಉಪಯೋಗ ಅಂದ್ರೆ ಸರ್, ಇದಕ್ಕೆ ಹುಳ ಜಾಸ್ತಿ ಸರ್.
ಓಕೆ.
ಬ್ರಿಂಜಲ್ ಅಂದ್ರೆ ಹುಳ ರೀ.
ಹೌದು.
ಹುಳ ಏನಾಗ್ತದೆ ಸರ್, ಬೇವಿನ ಹಿಂಡಿ ಇತ್ತು ಅಂತಂದ್ರೆ ಕೈ ಹೊಡಿಯೋದಕ್ಕೆ ಹುಳ ಜಾಸ್ತಿ ಬರಲ್ಲ ಸರ್.
ಓಕೆ. ಹಾಂ ಹಾಂ ಸೊ ಫಸ್ಟ್ ಸ್ಪ್ರೇ ಬೇವಿನ ಎಣ್ಣೆನೇ ಇದು ಮಾಡಬೇಕು.
ಪ್ಲಾಂಟೇಶನ್ ಇದಕ್ಕೆ ಎಣ್ಣೆ ಮಾಡಲ್ಲ ಸರ್.
ಹಾಂ
ಬೇವಿನ ಹಿಂಡಿ ಡ್ರಿಪ್ನ್ಯಾಗ ಪ್ಲಾಂಟೇಶನ್ ಅದು ಗೊಬ್ಬರದಾಗ ಮಿಕ್ಸ್ ಮಾಡಿ ಬೇವಿನ ಹಿಂಡಿ ಮಾಡಿ ಆಮೇಲೆ ಪ್ಲಾಂಟೇಶನ್ ಮಾಡ್ತೀವಿ ಸರ್.
ಪ್ಲಾಂಟೇಶನ್ ಮಾಡ್ತೀರ. ಓಕೆ.
ಈ ಕಾಯಿ ಕಡೋ ಟೈಮಿಗೆ ಒಂದು ಸಾರಿ ಒಣ ಖಾತಾ ಹಾಕ್ತೀವಿ ಸರ್.
ಹಾಂ ಹಾಂ ಹಾಂ
ಎರಡನೇ ಸಾರಿಗೆ ಮತ್ತು ಖಾತಾ ಮತ್ತು ಬೇವಿನ ಹಿಂಡಿ ಹಾಕ್ತೀವಿ.
ಬೇವಿನ ಹಿಂಡಿ. ಓಕೆ ಓಕೆ ಸರ್, ಈಗ ನೀವು ಎರಡು ಈಗ ಎರಡು ಎರಡು ತಿಂಗಳ ತನಕ ನಿಮ್ಗೆ ಪ್ಲಾಂಟ್ ಕ್ರಾಪ್ ಬರಂಗಿಲ್ಲ, ಹೌದಾ?
ಹಾಂ, ಬೇವಿನ ಹಿಂಡಿ ಯೂಸ್ ಮಾಡ್ತೀವಿ ಸರ್.
ಪ್ಲಾಂಟೇಶನ್ ತಕ್ಷಣ.
Right sir, right sir.
So first ಇದರಿಂದ
ಎರಡು ತಿಂಗಳ ತನಕ ಅಂದ್ರೆ ಸರ್ ನಾವು ಗಳೆ ನೇಗಿಲೆಲ್ಲ ಪ್ಲಾಂಟೇಶನ್ ರೆಡಿ ಮಾಡ್ಕೊಂಡ್ರಿ, ಡ್ರಿಪ್ ಮಾಡ್ಕೊಂಡ್ರಿ, ಅಗಿ ತಂದ್ರಿ,
ಹ್ಞೂ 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 ಹ್ಞೂ
ಅಗಿ ಮಾಡ್ಕೊಂಡು ಸರ್, ಅಗಿ ತಂದು ನಾವು ಪ್ಲಾಂಟೇಶನ್ ಮಾಡ್ಕೋಬೇಕಾದ್ರೆ ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬಂದ ಸರ್. ನಾವು ಹಾಂ, ಎರಡು ಎಕರೆ ಅದ ಸರ್.
ಅರವತ್ತು ಎಪ್ಪತ್ತು. ಈ ಟೋಟಲ್ ಎಷ್ಟು ಎಕರೆ ಸರ್? ಎರಡು ಎಕರೆ.
ಎರಡು ಎಕರೆ
ಎರಡು ಎಕರೆ ಅಂದರೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಖರ್ಚಾಗತ್ತೆ ಎಲ್ಲನೇ.
ಎಪ್ಪತ್ತು ಸಾವಿರ ರೂಪಾಯಿ ನಾ ಕಟಾವ್ ತನಕ ಎಪ್ ಎಂಬತ್ತು ಸಾವಿರ ಒಳಗೆ ಕಟಾವು ಮಾಡೀನಿ ಸರ್.
ಹ್ಞೂ ಹ್ಞೂ ಸ್ಪೇಸಿಂಗ್ ಏನು ಇಟ್ಟಿರಿ ಸರ್ ಗಿಡದ ಗಿಡ ಏನ್ರ?
ಎಂಬತ್ತು ಇದು ಗಿಡ ನಿಂತ ಗಿಡಕ್ಕೆ ತ್ರೀ ಸರ್, ಇದು four sir, four feet sir.
Four feet row to row.
ಗಿಡ ನಿಂತ ಗಿಡಕ್ಕೆ ಸರ್ ಹಿಂಗೆ ಆಗಲ್ಲ ಆರು feet sir,
ಹಾಂ ಹಾಂ okay. Plant to plant ಫೋರಾ?
four sir. ಹಾಂ, ಫೋರ್ ಸರ್.
ಓಕೆ. ಹಾಂ, ಆಮೇಲೆ six feet.
ಹಿಂಗೆ ಸಿಕ್ಸ್ ಸರ್, ಹಿಂಗೆ six row to row six sir.
Okay, row to row, ಸಾಲಿನ ಸಾಲ ಆರು ಫೀಟ್.
ಸಾಲ ಆರು ಫೀಟ್ ಸರ್. ಡ್ರಿಪ್ಪೇ ಅದ ಸರ್, ಆರು ಫೀಟಿಂದ ಅಳತಿ ಮಾಡಿ ಡ್ರಿಪ್ಪೇ ಮಾಡಿದ್ದೀನಿ,
Okay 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 best. Okay okay
drip ಮಾಡಿದ್ದೀನಿ sir.
okay sir. ಇದು ಕಟಾವು ಈಗ ಯಾವ ವೆರೈಟಿ ಸರ್ ಇದು?
ಇದು ಹೈವೇಸ್ ಅಂತ ಬರ್ತದೆ ಸರ್, ಹೈವೇಸ್ ಕಂಪ್ನಿದು ಧ್ರುವ ಅಂತ ಬರ್ತದೆ sir, Dhruva variety sir.
Dhruva variety. Okay.
ಮೊದಲು ನಾವೆಲ್ಲ ಮೈಕೋದ್ ಮಾಡ್ತಿದ್ದೇವೆ ಸರ್.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದು ಈಸ್ಟ್ ವೆಸ್ಟ್ ಲಲಿತ್ ಅಂತ ಬರ್ತದೆ ಸರ್.
ಓಕೆ.
ಅವು ಎಲ್ಲದಕ್ಕಿಂತನೂ ಇದು ಮಾರ್ಕೆಟಿಂಗ್ ಬಿ ಚರ್ ಚಲೋ ಅದ ಸರ್.
ಹಾಂ ಹಾಂ ಓಕೆ.
ಬೊಕ್ಕುಳ್ ದಿನ ಈಲ್ಡ್ ಬರ್ತದೆ ಸರ್. ಏಳು ತಿಂಗಳು ಎಂಟು ತಿಂಗಳ ತನಕ ಕಟಾವು ಆಗ್ತದೆ ಸರ್.
ಇವು ಡೈರೆಕ್ಟ್ ಸಸಿ ರೆಡಿ ನೀವೇ ಮಾಡ್ಕೊ?
ಸಸಿ ರೆಡಿ ಮಾಡೇ ತಂದೀನಿ ಸರ್ ನಾ.
ಓಕೆ. ಸಸಿ ಎಷ್ಟಿಗೆ ಏನು ಖರ್ಚು ಸರ್ ಅದು?
ಸಸಿ ಒಂದು ರೂಪಾಯಿ ಒಂದು ಕೊಡ್ತಾರೆ ಸರ್, ಒಂದು ರೂಪಾಯಿ ಒಂದು.
ಒಂದು ರೂಪಾಯಿಗೆ ಒಂದು ಅಂದರೆ ಎಕರೆಗೆ ಎಷ್ಟು ಬರ್ತದೆ ಸರ್ ಸಸಿಗಳು?
ನಂಗೆ ಎರಡು ಸಾವಿರ ಕೊಂಡಿರ್ತಾವೆ ಸರ್.
ಇದು ಎರಡು ಎಕರೆ ಎರಡು ಸಾವಿರ, ನಾಲ್ಕು ಸಾವಿರ, ಎರಡು ಎಕರೆ ನಾಲ್ಕು ಸಾವಿರ ಸಸಿ.
ಹಾಂ, ಇದು ನಾಲ್ಕು ಸಾವಿರ ಸಸಿ ಇದೆ ಸರ್. ಯಾಕೆ ನಾಲ್ಕು ಸಾವಿರ ಸಸಿ ಇದೆ ಸರ್.
ಹ್ಞೂ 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 ಆಮೇಲೆ ಸರ್ ಈಗ ನೀವು ಕಟಾವು ಮಾಡ್ತೀರಲ್ಲ, ಕಟಾವು ಮಾಡಿದ ತಕ್ಷಣ ಡೈಲಿ ಯಾವ ಥರ ಬರ್ತದೆ?
ಹಾಂ ಸರ್. ಸರ್ ಈಗ ಏನು ಮಾಡ್ತೇವೆ ಅಂದ್ರೆ ರೀ, ಟೂ ಡೇಸ್ ಇವತ್ತು ಮತ್ತು ನಾಳೆ ಕಟಾವು ಮಾಡ್ತೀವಿ ಸರ್.
ಹಾಂ ಹಾಂ ಓಕೆ.
ಹಾಂ ರೀ, ನಾಡಿದ್ದು ಸ್ಪ್ರೇ ಕಂಪಲ್ಸರಿ ಮಾಡ್ತೀವಿ ಸರ್.
ಹಾಂ ಹಾಂ ಓಕೆ.
ಒಂದು ಯಾವುದೋ ಮೈಕ್ರೋ ನ್ಯೂಟ್ರಿಯೆಂಟ್ ತೊಗೋತೀವಿ ಸರ್, ಇನ್ನೊಂದು ಹುಳದ ಔಷಧ ತೊಗೋತೀವಿ.
ಹಾಂ ಹಾಂ ಓಕೆ. ಅಂದರೆ ಈಗ ರೈತರಿಗೆ ನೋಡಿ ಮೈಕ್ರೋ ನ್ಯೂಟ್ರಿಯೆಂಟ್ ಭಾಳ ಯೂಸ್ಫುಲ್. ಹೌದು, ನೀವು ಹೇಳಿದ ಹಾಂ ಹಾಂ ಹೌದು.
ನಾವು ಎಲ್ಲಿ ಫೇಲ್ ಆಗ್ತೀವಿ ಅಂತ ಸರ್ ಮೈಕ್ರೋ ನ್ಯೂಟ್ರಿಯೆಂಟ್ ಮೈಕ್ರೋ ನ್ಯೂಟ್ರಿಯೆಂಟ್ ಎಲ್ಲರೂ ಏನು ಮಾಡ್ತಾರೆ ಸರ್, ಹುಳ ಎಣ್ಣೆ ಏನಲ್ಲತ್ತ ಹುಳ ಅಲತ್ತ ಹುಳದ ಎಣ್ಣೆ ಹೊಡೆದು ಬಿಡೋದು, ಹುಳದ ಎಣ್ಣೆ ಹೊಡೆಯೋದು, ಹುಳ ಬಲ್ಲತ್ತದ ಹುಳದ ಎಣ್ಣೆ ಬಿಡೋದು, ಮತ್ತೇನೋ ಒಂದು ರೋಗ ಬಂದದ ರೋಗ ಆ ಎಣ್ಣೆ ಹೊಡೆಯೋದು.
ಹಾಂ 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 ಓಕೆ. ಹಾಂ ಹಾಂ ಓಕೆ.
ಒಣ ಎಣ್ಣೆ ಹೊಡಿಕೆ ಯೂಸ್ ಮಾಡ್ಲತ್ತೀವಿ ಸರ್ ನಾವು, ಮೈಕ್ರೋ ನ್ಯೂಟ್ರಿಯೆಂಟ್ ಕಡೆಗೆ ಹೋಗ್ಲತ್ತಿಲ್ಲ.
ಹೌದು.
ಒಂದು ಇನ್ನೊಂದು
ಹಾಂ sir, micronutrient exactly.
micro nutrient sir, micro nutrient ಕೊಡೋದು. ಮತ್ತು ನಾವೇನು ಖಾತಾ ಗೊಬ್ಬರ ಹಾಕ್ತೀವಲ್ಲ ಸರ್, ಗೊಬ್ಬರದಾಗ ಭೀ ಜಿಂಕ, ಮ್ಯಾಗ್ನೀಸಿಯಮ, ಸಲ್ಫರ, ಬೋರಾನ ಏನು ಕಡಿಮೆ ಸರ್.
ಹಾಂ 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 ಹ್ಞೂ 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 ಹ್ಞೂ
ನಾ ಮತ್ತು ಇದು ಮಾಡೋಕ್ಕಿಂತ ಮೊದಲು ಕೆ ವಿ ಕೆದಾಗ ಹೋಗಿಸಿ ಸಾಯಿಲ್ ಟೆಸ್ಟ್ ಮಾಡಿಸ್ಕೇಸಿ ಏನು ಕಡಿಮ್ದ ಅದೇ ಹಾಕೋದು ಬರ್ತೀನಿ ಸರ್, ಅದು ಮಾಡ್ಕೊಂಡೇ ಬರ್ತೀನಿ.
ಹೌದು, ಕೃಷಿ ವಿಜ್ಞಾನ ಕೇಂದ್ರ. ಹೌದು. ಹ್ಞೂ ಹ್ಞೂ ಏನು ಡಿಫಿಷಿಯನ್ಸಿ ಅದ ಕರೆಕ್ಟ್. ಇಲ್ಲ ಸರ್, ನೀವು ಮುಖಾಂತರ
ಫಸ್ಟ್ ನಾನು ಪ್ಲಾಂಟೇಶನ್ ಮಾಡೋಕ್ಕಿಂತ ಮೊದಲು ಅದು ಮಾಡ್ಕೊಂಡೇ ಬಂದೀನಿ ಸರ್.
ಹೌದು, ಇದು ಕರೆಕ್ಟ್ ಸರ್, ನೀವು ಹೇಳಿದ್ದು ಕರೆಕ್ಟು.
ಹಾಂ, ಏನು ಪ್ರಮಾಣದಾಗ ಕೊಡ್ಬೇಕಂತ ಹೇಳ್ತಾರೆ ಸರ್ ಅವರು, ಅದ್ರ ಪ್ರಮಾಣದಾಗೆ ಕುಡ್ಕೋತ ಬರ್ತೀನಿ.
ಯಾಕಂದ್ರೆ ನಮ್ಮ ರೈತರು ಹೌದು ಹೌದು. ಸೊ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಆಗಲಿ, ಸಾಯಿಲ್ ಟೆಸ್ಟಿಂಗ್ ಸ್ಲ್ಯಾಬ್ಸ್ಗಳು ಅದಾವ, ಅಲ್ಲಿ ಹೋಗಿ ಮಾಡ್ಕೊಂಡು ಬಂದ್ರೆ
ಹಾಂ ಸರ್, ಅಲ್ಲಿ ಹೋಗಿ ಮಾಡ್ಕೊಂಡು ಬಂದೀನಿ ಸರ್, ನಾನು ಮಾಡ್ಕೊಂಬಂದು ಪ್ಲಾಂಟೇಶನ್ ಮಾಡಿ
ಮೈಕ್ರೋನ್ಯೂಟ್ರಿಯೆಂಟ್ ಭಾಳ ಬೆನಿಫಿಟ್ ಇದೆ ಸರ್.
ಬೆನಿಫಿಟ್ಸ್
ಹೌದು ಸರ್. ಈಗ ನೀವು ಡೈಲಿ ಎಷ್ಟು ಕಟಾವು ಮಾಡ್ತೀರಿ ಸರ್ ಈಗ ಅಂದಾಜ?
ಡೈಲಿ ಸರ್. ಅಂದ್ರೆ ಏನು ಸರ್, ಇವತ್ತು ನಾಳೆ ಎರಡು ದಿನ ಕಡಿತೀನಿ ಸರ್.
ಹಾಂ ಹಾಂ
ಏಯ್ಟಿ ಫೈವ್ ನೈಂಟಿ can ಕಡ್ಲತ್ತೀನಿ sir. ಇದ್ರ ಇಪ್ಪತ್ತು ಕೆ ಜಿ can ಬರ್ತದೆ sir.
ಕ್ಯಾನ್ ಅಂದರೆ ಇಪ್ಪತ್ತು K G. Okay sir.
Eighty five ninety can ಕಡ್ಲತ್ತೀನಿ sir. ಈಗ ನಂದು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜ್ ಸರ್, ಇದು ಸ್ಟಾರ್ಟಿಂಗ್ ಸ್ಟೇಜ್.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಇದು ಯಾವಾಗ ಕಾಯಿ ಈಲ್ಡ್ ಹೆಚ್ಚಿಗೆ ಆತಂದ್ರೆ ಸರ್, ಖಾರಿ ಚಾಲು ಆದಾಗ ಆಗ್ತದೆ.
ಖಾರಿ ಏನಂದ್ರೆ ಸರ್?
ಅಂದ್ರೆ ಅದು ಚಳಿಗಾಲ, ಚಳಿಗಾಲ ಇದು ವೆರೈಟಿ ಅಂದ್ರೆ ಸರ್ ಚಳಿಗಾಲ ಚಳಿ ಯಾವಾಗ ಜಾಸ್ತಿ ಆತ ಅವಾಗ ಕಾಯಿ ಆಗ್ತದೆ ಸರ್, ಹೆಚ್ಚಿಗೆ ಆಗ್ತದೆ ಸರ್.
ಚಳಿಗಾಲ. ಓಕೆ, ಹೆಚ್ಚಿಗೆ ಆಗ್ತದೆ. ಓಕೆ,
ಇದು ಒನ್ ಫಿಫ್ಟಿ can ಬರ್ಬೇಕು ಸರ್ ನನ್ನ ಪ್ರಕಾರ.
ಅಂದರೆ ಎರಡು ಎಕರೆಗೆ one fifty can.
one Fifty can above ಆಗ್ಬೇಕು ಸರ್, ಒನ್ ಫಿಫ್ಟಿ ಮ್ಯಾಲೆ ಹೋಗ್ಬೇಕು ನಾವು.
ಓಕೆ, ಅಂದ್ರೆ ಅದು ಆವಾಗ ಸಕ್ಸಸ್ಫುಲ್ ಅದು.
ಅಂದ್ರೆ ಅದು ನೆಕ್ಸ್ಟ್ ಮಂತ್, ಈ ಮಂತ್ ಎಂಡಿಗೆ ನೆಕ್ಸ್ಟ್ ಮಂತಿಗೆ ರೀಚ್ ಆಗ್ತೇವೆ ಸರ್ ನಾವು ಒನ್ ಫಿಫ್ಟಿ.
ಅಂದ್ರೆ ಈಗ ಅಕ್ಟೋಬರ್ ನಡೆದದ ಅಂದ್ರೆ
ಅಕ್ಟೋಬರ್ ಎಂಡಿಗೆ ನವಂಬರ್ ಫಸ್ಟಿಗೆ ಬರ್ತೀವಿ ಸರ್ ನಾವು, ಒನ್ ಫಿಫ್ಟಿ ಕ್ಯಾನಿಗೆ ಬರ್ತೀವಿ ಸರ್.
ನವಂಬರ್ ಫಸ್ಟಿಗೆ ಥಂಡಿಗೆ ಹೆಚ್ಚಿಗೆ ಇರ್ತದೆ. ಓಕೆ. ಸೊ ನೀವು ಹಾಂ ಹಾಂ
ಈಗ ಏನು ಬಿಸಿಲು ಅದಲ್ಲ ಸರ್, ಈ ಕ್ಲೈಮೇಟ್ ಸ್ವಲ್ಪ ಮಳೆಗಾಲ ಮಳೆ ಚಂದ ಆಗಿತ್ತಂದ್ರೆ ಸರ್ ಇನ್ನೊಂದು ಸ್ವಲ್ಪ ಈಲ್ಡ್ ಬರ್ತಿತ್ತು ಸರ್, ಖರ್ಚ ಒಂದು ಸ್ವಲ್ಪ ಜಾಸ್ತಿ ಬರ್ತಿತ್ತು ಸರ್.
ಹಾಂ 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 ಓಕೆ.
ಈಗ ನಮ್ಗೆ ಖರ್ಚ ಭೀ ಕಡಿಮೆ ಬಂದದ ರೀ, ಕಾಯಿ ಭೀ ಕಡಿಮೆ ಅದ ಅಂದ್ರೆ ಈ ಓವರಾಲಿ ನೋಡಿದ್ರೆ ಇದೇ ನಮ್ಗೆ ವರ್ಕೌಟ್ ಸರ್.
ಹಾಂ ಹಾಂ ಕಾಯಿ ಸರ್. ಹಾಂ ಹಾಂ ಹೌದು.
ಅಂದ್ರೆ ನಾವು ಈಲ್ಡ್ ಬಂದಿಲ್ಲ ಅನ್ನೋಂಥದ್ದು ಒಂದೇ ಒಂದು ಇದು ಇರ್ತದೆ ರೀ, ಅದು ಒಂದು ಇರ್ತದೆ.
ತಲೆಗೆ ಅದು ಒಂದು ನಿಮ್ಮ ತಲೆಗೆ ಎಕ್ಸಾಕ್ಟ್ಲಿ.
ನಂದು ಎರಡು ಎಕರೆಗೆ ಮಾಡ್ಕೇಸಿ ಇಷ್ಟೇ ಬಿದ್ದು ಅನ್ನೋಂಥದ್ದು ಒಂದೇ ರೀ.
ಹಾಂ ಹಾಂ
ಈಗ ಖರ್ಚು ಏನಲ್ಲತ್ತ ಸರ್, ನಂದು ಒಂದು ಕಟಾವಿಗೆ ನನಗೆ ಮೂವತ್ತು ಸಾವಿರ ರೂಪಾಯಿ ಅಲ್ಲತ್ತ ಸರ್ ಒಂದು ಕಟಾವಿಗೆ, ಒಂದು ಒಂದು ಕಟಾವು ಸರ್.
ಕಟಾವು ಮಾಡ್ಬೇಕಾದ್ರೆ.
ಅಂದ್ರೇನು ಖರೀದಿ ಸರ್ ಬದ್ನಿ ರೊಕ್ಕ ಮೂವತ್ತು ಸಾವಿರ ರೂಪಾಯಿ ಖರ್ಚು ಖರೀದಿ ಹೊಂಟ ಸರ್.
ಹ್ಞೂ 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 ಹಾಂ ಹಾಂ
ಒಂದು ವಾರಕ್ಕೆ ಎರಡು ಸಾರಿ ಕಟಾವು ಮಾಡ್ತೀನಿ ಸರ್.
ಓಕೆ.
ಒಂದು ವಾರಕ್ಕೆ ಐವತ್ತರಿಂದ ಅರವತ್ತು ಸಾವಿರ ಕಟಾವು ಅಲ್ಲತ್ತ ಸರ್.
ಹಾಂ ಹಾಂ
ನಂಗೆ ಖರ್ಚೆ ಒಂದು ವಾರಕ್ಕೆ ಹತ್ತರಿಂದ ಹದಿನೈದು ಸಾವಿರ ಹೊಂಟ ಸರ್.
ಖರ್ಚು ಹತ್ತರಿಂದ ಹತ್ತು ಸರ್.
ಹದಿನೈದು ಸಾವಿರ ಲೇಬರ್ದು ಬಂತು, ಸ್ಪ್ರೇದು ಬಂತು, ಎಲ್ಲ ಬಂತು.
ಓಕೆ, ಎಲ್ಲನೇ ಒಂದು ಸರ್ತಿ ಕಟಾವು ಮಾಡ್ಬೇಕಾದ್ರೆ ಎರಡು ಸರ್ತಿ ಕಟಾವು ಮಾಡೋದು ಅಂದರೆ ನಿಮ್ಮ ನೆಟ್ ಇನ್ಕಮ್ ಡೈರೆಕ್ಟ್ಲಿ ಎಷ್ಟು ಬಂತು ಸರ್ ಈಗ?
ಹ್ಞೂ ಒಂದು ಸಾರಿ ಏ ಎರಡು ಸಾರಿ ಕಟಾವು, ಎರಡು ಸಾರಿ ಕಟಾವು, ಒಂದು ವಾರಕ್ಕೆ ಎರಡು ಸಾರಿ ಕಟಾವು ಮಾಡ್ತೀವಿ ಸರ್. ಒಂದು ವಾರಕ್ಕೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ
ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಒಂದು ವಾರಕ್ಕೆ, ಒಂದು ವಾರಕ್ಕೆ ಎರಡು ಎಕರ್ಲಿಂದ ಈಗ ಪ್ರೆಸೆಂಟ್ ಇದೆ.
ವಾರಕ್ಕೆ ವಾರಕ್ಕೆ ಸರ್. ಈಗಿದ್ದಿನ ರೇಟ್ ಸರ, ರೇಟ್ ಕಡಿಮೆ ಇತ್ತು ಪ್ರೆಸೆಂಟ್ ಇದ್ದಿನ ರೇಟ್.
ಹೌದು, ಈಗ ನೀವು ಪ್ರೆಸೆಂಟ್ ಹೇಳೋದು.
ಈಗ ಮು ಹಿಂದೆ ಮೂರು ವಾರ ಹಾಗೆ ಆಗ್ಯದ ಸರ್.
ಹ್ಞೂ ಹ್ಞೂ ನೀವು ಎರಡು ಎಕರೆಲಿಂದ ಒಂದು ವಾರಕ್ಕೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ನಿಮ್ಗೆ net profit.
ಹಾಂ, Net profit sir ವಾರಕ್ಕೆ ಸರ್.
ಹೌದಾ? ಎಲ್ಲ ವಾರಕ್ಕೆ.
ಈ ಮೂರು ವಾರ ಸರ್, ಮೂರು ವಾರಕ್ಕಿಂತ ಪೈಲೆ ರೇಟ್ ಕಡಿಮೆ ಇತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಹದಿನೈದರಿಂದ ಇಪ್ಪತ್ತು ಸಾವಿರ ಉಳ್ದು
ಸರ್, ಇನ್ನೊಂದು ಪ್ರಶ್ನೆ ನಮ್ಮದು.
ಹಾಂ ಸರ್.
ಈಗ ಬಂದುಬಿಟ್ಟು ನಾವೆಲ್ಲ ಹಾರ್ವೆಸ್ಟ್ ಮಾಡ್ತೀವಿ, ಎಲ್ಲ ಸ್ಪ್ರೇ ಮಾಡ್ತೀವಿ. ಮೇನ್ ಪ್ರಾಬ್ಲಮ್ ಒಂದು ಮಾರ್ಕೆಟಿಂಗ್ ಪ್ರಾಬ್ಲಮ್.
ಮಾರ್ಕೆಟ್.
ಈಗ ನಾವು ನಿಮ್ಮ ಜೊತೆ ಕುಂತಾಗ ಮಾತಾಡೋ ಟೈಮ್ನಾಗ ಮಿಡಲ್ ಪರ್ಸನ್ ಏನು ಏಜೆಂಟ್ ಅದ ನೀವು ತೆಗೆದ್ಬಿಟ್ರಿ, ಅದು ಯಾವ ಥರ ರೈತರಿಗೆ ಹೇಳಿ ಸರ್ ಬೆನಿಫಿಟ್ ಆಗತ್ತೆ ಅಂತ ಹೇಳಿ.
ಹಾಂ ಸರ್. ಬೆನಿಫಿಟ್ ಆಗ್ತದೆ ಅಂತಂದು ಸರ್, ನಾವು ಅದು ನಮ್ಮದು ಗುಲ್ಬರ್ಗ ಸಮೀಪ ಆಗ್ತಲ್ಲ ಸರ್, ಹದಿನೈದು ಕಿಲೋಮೀಟ್ರ್ದಾಗೆ ನಾವು ಗುಲ್ಬರ್ಗ ರೀ.
ಹೌದು.
ಸೂಪರ್ ಕಣ್ಣಿ ಮಾರ್ಕೆಟ್ ಅಂತಾರೆ ಸರ್. ಏನು ಸಿಟಿ ಬ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಅದಲ್ಲ ಸರ್, ಅದ್ರ ಪಕ್ಕದಲ್ಲೇ ಕಣ್ಣಿ ಮಾರ್ಕೆಟ್ ಅಂತ ಬರ್ತದೆ ಸರ್.
ಹಾಂ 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 ಹಾಂ
ಅಲ್ಲಿ ಏನಿಲ್ಲ ಸರ್, ಓವರಾಲ್ ಕಲಬುರ್ಗಿ ಮತ್ತು ಯಾದಗಿರ ಮತ್ತು Andhra twenty five percent sir ಆಂಧ್ರದವ್ರು ಮತ್ತು ಯಾದಗಿರಿ ಡಿಸ್ಟಿಕ್ದವ್ರು ಸರ್.
ಹಾಂ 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 ಓಕೆ. ಹಾಂ ಹಾಂ
ಅಲ್ಲಿ ಖರೀದಿಗೆ ಬರ್ತಾರೆ ಸರ್.
ಹಾಂ ಹಾಂ ಹಾಂ
ಅವ್ರು ಏನು ಮಾಡೋದು ಸರ್, ನಾವು ಕ್ಯಾನ್ ಒಯ್ದು ಇಟ್ಕೊಂಡಿಂದ್ರ ಅದು ನಮ್ದು ಏನು ರೇಟ್ ಅದ, ಏನು ಮಾರ್ತದ, ನಮ್ದು ಏನು ಕ್ವಾಲಿಟಿ ಇದೆ, ನಾ ಈ ಕ್ವಾಲಿಟಿದು ಈ ರೇಟ್ ಮಾಡ್ಲತ್ತಂದ್ರೆ ನಮ್ದು ಈ ಕ್ವಾಲಿಟಿದ ನಮ್ದು ಈ ರೇಟ್ ಮಾರ್ತದ ಅಂತೇಳಿ ಡೈರೆಕ್ಟ್ ಪರ್ಚೇಸ್ ಮಾಡೋದು ಸರ್.
ಹಾಂ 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 ಓಕೆ.
Can ಏನು ಒಯ್ಯೋದು, ನಾವು ಕ್ಯಾನ್ ಅವ್ರಿಗೆ ಪಲ್ಟಿ ಮಾಡೋದು, ರೊಕ್ಕ ಅಮೌಂಟ್ ತೊಗೊಂಬಿಡೋದು ಸರ್.
ನೀವು ಕ್ಯಾನ್ ತರೋದು. ಓಕೆ
ಅಲ್ಲೇ ಜಾಗದ ಮೇಲೆ ಯಾರೂ ಮಧ್ಯವರ್ತಿ ಇಲ್ಲ ಸರ್, ಏನಿಲ್ಲ.
ಓಕೆ.
ನಾವು ಎಷ್ಟು ಜಾಗದ ಮೇಲೆ ಹಿಡ್ಕೊಂಡು ಇರೋದು ಸರ್. ಗಾಡಿದಂದು ಲೋಡ್ ಮಾಡ್ಕೊಂಡು ಕೆಳಗಡೆ ಅದು ಇಟ್ಕೊಂಡೇವು ಅಂದ್ರೆ ನಮ್ದು ರೇಟ್ ಬರ್ತಾರೆ, ನಮ್ದು ಕ್ವಾಲಿಟಿ ಏನದ ಅದ್ರ ಪ್ರಕಾರ ಅವ್ರು ರೇಟ್ ಕೇಳ್ತಾರೆ.
ಹ್ಞೂ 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 ಅವ್ರು ಚೆಕ್ ಮಾಡ್ಕೋತ. ಓಕೆ,
ನಮಗೆ ಭೀ ನಮ್ಗಿಂತ ಚಂದನ್ ಕ್ವಾಲಿಟಿದವ್ರು ಅವ್ರು ಆ ರೇಟ್ ಮಾಡ್ಲತ್ತಾರ ಅಂದ್ರೆ ನಾವು ಈ ರೇಟ್ ಮಾರ್ಬೇಕಂತ ನಮಗೆ ಗೊತ್ತಾಗ್ಬರ್ತದೆ.
ನಿಮ್ಗೆ ಗೊತ್ತಾಗ್ಬಿಡ್ತದೆ ಅಲ್ಲೇ.
ಆ ರೇಟ್ ಮೇಲೆ ನಾವು ಮಾರ್ಕೊಂಬ.
ಹಾಂ
ಈಗ ಒಂದೊಂದು ವೇಳೆ ಕ್ಲೈಮೇಟ್ ಖರಾಬ್ ಇದ್ದು ಒಂದೊಂದು ರೋಗ ಬರ್ತಿರ್ತದೆ, ತುಂಬ ರೋಗ ಅಂತ ಬರ್ತದೆ ಸರ್.
ಹಾಂ ಹಾಂ ಹೌದು ಸರ್, ಹೌದು.
ಈ ತುಂಬ ರೋಗ ಬಂತು ಅಂತಂದ್ರೆ ಇಲ್ಲಿ ಕಪ್ಪ ಆತದ ಸರ್. ಈ ತುಂಬ ತುಂಬ ಕಪ್ಪ ಆತಂದ್ರೆ ಆಟೋಮೆಟಿಕ್ಲಿ ಹಾಫ್ ರೇಟ್ ಮಾರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾಲ್ಕುನೂರು ಮಾರೋದು ಎರಡು ನೂರಕ್ಕೆ ಬರ್ತದೆ ಸರ್.
ಓಕೆ. ಹಾಂ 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 ಹಾಂ
ನಮ್ಮ ತುಂಬ ರೋಗ ಬಂದದ, ನಮ್ದು ಪ್ಲಾಂಟ ರೋಗನ್ಯಾಗ ಅಟ್ಯಾಕ್ ಆಗ್ಯದ, ನಾವು ನಮ್ಮದು ಮಾಲ್ ಕರೆಕ್ಟ್ ಇಲ್ಲ ಅಂತೇಳಿ ನಾವು ರೇಟ್ ಕಡಿಮೆ ಮಾಡ್ಕೊಂಡು ಕೇಸ್ ನಮ್ಮ ರೇಟಿಗೆ ಕೊಡೋದು ಸರ್.
ಹಾಂ ಹಾಂ
ಈ ಮಧ್ಯವರ್ತಿ ಬಲ್ ಹೋದೇವು ಅಂದ್ರೆ ಅಂಥ ಮಾಲ್ ಮಾರಲ್ಲ ಸರ್.
ಓಕೆ ಸರ್. ಸೊ ನೀವು ಇಲ್ಲೇ ಸಾರ್ಟಿಂಗ್ ಮಾಡ್ಕೊಂಡು ಹೋಗ್ತೀರಲ್ಲ ಸರ್, ಗ್ರೇಡಿಂಗ್ ಎಲ್ಲ ಇಲ್ಲೇ ಮಾಡ್ಕೊಂಡು ಗ್ರೇಡಿಂಗ್ ಮಾಡ್ಕೊಂಡು ಹೋಗಿ.
ಮಾರ್ಕೆಟ್ ಗ್ರೇಡಿಂಗ್ ಮಾಡ್ತೀವಿ ಸರ್. ಏಕ್ ನಂಬರ್ ದೋ ನಂಬರ್ ಎರಡು ಮಾಡ್ತೀವಿ ಸರ್.
ಹಾಂ ಹಾಂ ಓಕೆ
ಹುಳ್ದು ಕಡ್ಯಾಗ ತೆಗಿತೀವಿ ಒಂದು ಸರ್. ನಾವು ಒಳ್ಳೆ ಕ್ವಾಲಿಟಿ ಕೊಡೋದ್ರಿಂದ ಬೇರೆದವ್ರದ್ದು ಮಾರ್ಕೆಟ್ಗೆ ಬರೋದು ಸರ್ ಹದಿನೈದರಿಂದ ಹದಿನಾರು ಕೆ ಜಿ, ನಮ್ದು ಹತ್ತೊಂಬತ್ತರಿಂದ ಇಪ್ಪತ್ತು ಕೆ ಜಿ ಸರ್.
ಓಕೆ
ಒಯ್ದವ್ರು ಕಾಟ ಮಾಡ್ಯಾರ, ಕಾಟ ಮಾಡಿ ಎರಡು ಕೆ ಜಿ ಮೂರು ಕೆ ಜಿ ನಾವು ಜಾಸ್ತಿ ಹಾಕೋದ್ರಿಂದ ಸರ್ ನಮ್ಮ ಮಾಲವ್ರು ಯಾರೂ ನೋಡಲ್ಲ.
ಓಕೆ. ಹಾಂ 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 ಓಕೆ, ಹೌದು. ಹಾಂ ಹಾಂ
ಒಂದು ಸಾರಿ ಸರ್ ನಾವು ಖರೀದಿದಾರೇನು ಖರೀದಿ ನಂಬಲ್ಲಿ ತೊಗೋತಾರಲ್ಲ ಸರ್, ಅವ್ರಿಗೆ ನಮ್ಮ ಮ್ಯಾಲೆ ಭರೋಸೆ ಬರ್ಬೇಕಾದ್ರೆ ಸರ್ ನಮ್ಮ ಮಾಲ್ ನಾವು ಕರೆಕ್ಟ್ ಕೊಡ್ಬೇಕು, ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು.
ಹಾಂ ಹಾಂ ಎಕ್ಸಾಕ್ಟ್ಲಿ, ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು. ಹೌದು
ನಾವು ಅಲ್ಲಿಗೆ ಹೋದ್ಬೇಕು ನಮ್ಮ ಕ್ಯಾನ್ ನೋಡಿ ಸರ್, ಒನ್ ನಂಬರ ಎರಡು ನಂಬರ ಇನ್ನೊಂದು ಮೂರು ನಂಬರ್ ನಾವು ಇಲ್ಲೇ ಡಿವೈಡ್ ಮಾಡಿಬಿಡ್ತೇವೆ ಸರ್.
ಹೌದು, ನೋಡ್ತೀವಿ. ಹೌದು. ಹ್ಞೂ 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 ಓಕೆ.
ಒನ್ ನಂಬರ್ ಈ ರೇಟ, ಎರಡು ನಂಬರ್ ಈ ರೇಟ್. ನಮಗೆ ಯಾರು ನಾವು ಹೇಳಿದ ರೇಟ್ ಹೇಳ್ದಂದ್ರೆ ಅದೇ ರೇಟ್ ಸರ್.
ಅಂದ್ರೆ ನಮ್ಮ ರೇ
ನಂದು ಎಪ್ಪತ್ತು ಎಂಬತ್ತು ಕ್ಯಾನ್ ಇದ್ರೆ ಭೀ ನಾವು ಒಂದೇ ಒಂದು ರೇಟ್ ಹೇಳಲ್ಲ ಸರ್.
ಹಾಂ ಹಾಂ ಓಕೆ
ಈಗೇ ನಂಗೆ ಆರ್ಡ್ರ್ ಫೋನ್ ಬಂದಿರ್ತಾವೆ ರೀ, ಅವ್ರ ಜಾಗಿಗೆ ಒಯ್ಯೋದು ಹಚ್ಚೋದು, ಕ್ಯಾ ರೊಕ್ಕ ತೊಗೊಂಬದು ಕ್ಯಾನ್ ತೊಗೊಂಬರೋದು ಸರ್.
ಓಕೆ.
ನಂದು ಎರಡು ವರ್ಷ ನಿಂತು ಮೂರು ವರ್ಷ ನಿಂತು ಸರ್.
ಹಾಂ ಹಾಂ
ಆ ಫಾರ್ಮರ್ ನಂಬ ಅವ್ರು ಏನು ಗಿರಾಕಿ ಹರಲ್ಲ ಸರ್, ಅವ್ರ ನಂಬಲ್ಲಿ ಹರನೇ ಅವ್ರು ಕಂಟಿನ್ಯೂ ಅವ್ರಿಗೆ ಕುಡ್ಲಿಕ್ಕೆ ನಂಗೆ ಮಾಲ್ ಕಂಬ ಬೀಳತ್ತ ಸರ್.
ಹಾಂ ಹಾಂ ಓಕೆ. ಮೇನ್ ಅಂದರೆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು.
ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕು ಸರ್. ನಾವು ರೈತರು ಏನು ಮಾಡ್ತೇವೆ, ಸ್ವಲ್ಪ ದಪ್ಪ ಇದ್ದಿಂದು ಒಂದೊಂದು ಸಣ್ಣ ಹುಳ ಇದ್ದಿಂದು ವರ್ಷಕ್ಕೆ ಸಾಕೋದು ಇದು ಮಾಡೋದ್ರಿಂದ ಏನಾಗ್ತದೆ ಸರ್, ರೇಟ್ ಇದ್ದಾಗ ನಡೀತದೆ ಸರ್.
ಹೌದು. ಹಾಂ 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 ಹೌದು.
ರೇಟ್ ಬಿದ್ದಾಗ ಇದು ಮಾಲ್ ತೊಗೊಂಬಲ್ ಸರ್, ನಮ್ಮದು ರೇಟ್ ಬಿತ್ತು ಹೋಗಲ್ ಬಿಡು ಅಂತಾರೆ. ರೇಟ್ ಇದ್ದಾಗ ಯಾರು ತೊಗೋತಾರೆ, ರೇಟ್ ಬಿದ್ದಾಗ ಯಾರು ತೊಗೋತಾರೆ ಅಂದ್ರೆ ಸರ್ ಈ ಕ್ವಾಲಿಟಿ ಮಾಲ್ ತೊಗೋತಾರೆ.
ಹ್ಞೂ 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 ಹ್ಞೂ
ರೇಟ್ ಯಾವಾಗ ಬೀಳ್ತದಲ್ಲ ಸರ್ ಅವಾಗ ಕ್ವಾಲಿಟಿ. ನಂದು ರೇಟ್ ನೂರು ರೂಪಾಯಿ ಬಂದಿತ್ತು ಸರ್, ನೂರು ರೂಪಾಯಿ ಕ್ಯಾನ್ ಮಾರ್ಲೋಗಿತ್ತು.
ಹಾಂ ಹಾಂ
ನಂಗೆ ಖರ್ಚು ಖರ್ಚನೇ ಎಪ್ಪತ್ತೆಂಬತ್ತು ರೂಪಾಯಿ ಬರ್ತದೆ ಸರ್ ಮಾರ್ಕೆಟ್ಗೆ ಹೋಲಕ.
ಓಕೆ, ಹೌದು.
ನೂರು ರೂಪಾಯಿನೇ ಮಾರ್ಲತ್ತಿತ್ತು ಸರ್.
ಟ್ರಾನ್ಸ್ಪೋರ್ಟೇಷನ್. ಹ್ಞೂ ಹ್ಞೂ ಹ್ಞೂ
ನೂರು ಮಾರಿದ್ರೆ ಭೀ ಅರವತ್ತು ಎಪ್ಪತ್ತು ಕ್ಯಾನ್ ಇರ್ತೀವಿ ಸರ್.
ಹೌದು.
ಅವಾಗ ಭೀ ನಿಂತು ಮಾರಿಲ್ಲ ಸರ್ ನಾ. ಗಿರಾಕಿಗಳಿಗೆ ಆರ್ಡ್ರೇ ಕೊಟ್ಟೀನಿ ರೀ. ಅವಾಗ ನೂರು ರೂಪಾಯಿ ಇದ್ರೆ ಭೀ ಆರ್ಡರ್ ತೊಗೋಬೇಕು ಸರ್ ನಮ್ಮಲ್ಲಿ.
ಸೀದಾ ಸರ್. ಹೌದು.
ನೂರು ರೂಪಾಯಿ ಅದಾದ್ರೆ ಭೀ ಕೊಡ್ಬೇಕು. ಹೋದ ಸಾರಿ ಸ- ಈಗ ಆ, ಇದು ಇಪ್ಪತ್ತ್ಮೂರು ಜನವರಿ ಸರ್, ಸಂಕ್ರಮಣ ದಿನ ಹದಿನೈದು ನೂರು ರೂಪಾಯಿ ಒಂದು ಕ್ಯಾನ್ ಮಾರೀನಿ ಸರ್.
ಹ್ಞೂ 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 ಓಕೆ.
ಒಂದು ಕ್ಯಾನ್ ಹದಿನೈದು ನೂರು ರೂಪಾಯಿ ಸರ್.
ಈಗ ಹ್ಞೂ ಹ್ಞೂ ಹ್ಞೂ
ಟ್ವೆಂಟಿ ನೈನ್ can ಇದ್ದು ಸರ್ ಅವತ್ತು. ನಾನು ಹದಿನೈದು ನೂರು ರೂಪಾಯಿ ಕೊಟ್ಟರು ಭೀ ಆರ್ಡ್ರ್ ಮೇಲೆ ಕೊಟ್ಟೀನಿ ಸರ್.
ಹೌದು ಸರ್. ಈಗ ಇಲ್ಲಿ ಇದ್ರೊಳಗೆ ಕಟ್ಟೊಳಗೆ ಏನಾರ ಪ್ರಾಬ್ಲಮ್ ಆಗ್ತದೆ ಸರ್ ಇಲ್ಲಿ?
ಕಟಾವ್ ಏನು ಪ್ರಾಬ್ಲಮ್ ಇರಲ್ಲ ಸರ್.
ಹ್ಞೂ ಹ್ಞೂ
ಇದು ಜವಾರಿ ಬರ್ತದೆ, ಇದು ಹೆಬ್ರೇಡ್ ಬರ್ತದೆ ಸರ್.
ಓಕೆ ಓಕೆ.
ಇದಕ್ಕೆ ಮುಳ್ಳು ಬರಲ್ಲ ಸರ್. ಸ್ವಲ್ಪ ಲೈಟ್ ಇನ್ನೊಂದು ತಿಂಗಳು ದೀಡ್ ತಿಂಗಳು ಹೋದ್ಬೇಕು ಮುಳ್ಳು ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ಮುಳ್ಳು ಅದಾರಂದ್ರೆ ಕೈಗೆ ಬ್ಲೌಸ್ ಹಾಕೊಂಡ್ಕೆ ಸರ್, ಹ್ಯಾಂಡ್ ಬ್ಲೌಸ್ ಬರ್ತದೆ ಸರ್. ಅದು ಹಾಕೊಂಡು ಕಟಾವು ಮಾಡ್ಬೇಕು.
ಓಕೆ ಓಕೆ. ಹ್ಞೂ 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 ಕಟಾವು ಮಾಡೋದು. ಆಮೇಲೆ ಸರ್, ಇದ್ರೊಳಗೆ ಡ್ರಿಪ್ಸ್ ಎಲ್ಲ ತೊಗೊಂಡ್ರಲ್ಲ, ಇದು ಡಿಪಾರ್ಟ್ಮೆಂಟ್ ಕಡೆಯಿಂದ ಏನಾರ ಸಬ್ಸಿಡಿ ಏನಾರ ಕೊಡ್ತಾರಾ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್?
ಹಾಂ ಸರ್. ಕೊಡ್ತಾರೆ ಸರ್. ಈಗ ಸದ್ಯಕ್ಕೆ ಈ ಸರಿ ಬಜೆಟ್ ಇಲ್ಲ ಸರ್. ನಾ ಇಂಡಿವಿಜುವಲ್ ನನ್ನ ಕೈಲಿ ಇಲ್ಲ, ತೊಗೊಂಡಿಲ್ಲ ಸರ್, ತೊಗೊಂಡಿಲ್ಲ ಸರ್.
ಇಲ್ಲ, ಮುಂಚೆ ನೀವು ತೊಗೊಂಡಿದ್ದ? ಹಾಂ, ಅಂದರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಿಗತ್ತೆ.
ಸಿಗ್ತದೆ ಸಿಗ್ತದೆ.
ಹ್ಞೂ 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 ಎಷ್ಟು ಪರ್ಸೆಂಟ್ ಸಬ್ಸಿಡಿ ಏನಾರ ಸರ್?
ನೈಂಟಿ ಪರ್ಸೆಂಟ್ ಇರ್ತದೆ sir.
Ninety percent.
Ninety
Okay. ಅಂದರೆ ಪ್ರತಿ ಹೆಕ್ಟರಿಗೆ ಅವ್ರು ಕೊಡ್ತಾರಾ, ಎಕರೆ ವೈಸ್?
hectare ಹಿಸಾಬ್ ಸರ್. ಅಂದ್ರೆ ನಾವು ಪ್ಲಾಂಟೇಶನ್ ಏನು ಮಾಡಿದೋ ಅದ್ರ ಮೇಲೆ ಕೊಡ್ತಾರೆ ಸರ್.
ಹಾಂ, ಓಕೆ.
ಹೆಕ್ಟರ್ ಅಂದ್ರೆ ಹೆಕ್ಟರ್ ಕೊಡಲ್ಲ ಸರ್.
ಹಾಂ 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 ಓಕೆ.
ನಾವು ಏನು ಕ್ರಾಪ್ ಮಾಡಿದೇವಲ್ಲ ರೀ, ಆ ಕ್ರಾಪಿನ ಮೇಲೆ ಇರ್ತದೆ ಸರ್.
ಎಷ್ಟು ಎಕರೆ ಮಾಡಿದೆ ಅದು ಸರ್?
ಅದ್ರ ಮೇಲೆ ಕೊಡ್ತಾರೆ ಸರ್.
ಹ್ಞೂ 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 ಆಮೇಲೆ ಇದು ಪ್ಲಾಂಟೇಶನ್ ಮಾಡೋಕ್ಕೆ ಏನಾರ ಸಬ್ಸಿಡಿ ಅಂದ್ರೆ ಡಿಪ ಏನಿಲ್ಲ.
ಪ್ಲ್ಯಾಂಟ್ ನೋಡಿ ಅದ್ರ ಮೇಲೆ ಮಾಡ್ತಾರೆ. ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ.
Okay sir. Okay, grading ಇದು ಯಾವ ಥರ ಸರ್?
ಇದು ಒನ್ ನಂಬರ್ ಸರ್.
ಇದು ಒನ್ ನಂಬರ್, Medium size one number.
ಹಾಂ, medium size sir. One number sir. ಇದು two number sir.
Okay. ಇದು ದಪ್ಪ ಇದ್ದಿದ್ದು two number.
Two number sir.
ಹಾಂ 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 ಇದು ರೇಟ್ ಕಡಿಮೆ ದಪ್ಪಿದೆ.
ಅಂದರೆ ಇದು ಕಡಿಮೆ ಮಾರ್ತದೆ ಸರ್ ನಮ್ಮ ಮಾರ್ಕೆಟ್.
ಓಕೆ
ಇದು ಇನ್ನೊಂದು ವೇಸ್ಟ್ ಸರ್. ಇದು ಎಲ್ಲ ಹುಳ ಗಿಳ ಆಗಿಂದ ವೇಸ್ಟ್ ಇದರಿಂದ ಕಡೆಗೆ ತೆಗೆದು ಬಿಡ್ತೇವೆ ಸರ್.
ಓಕೆ. ಇದು ಮೂರು ನಂಬರ್.
ಇದು ಮೂರು ನಂಬರ್ ಅಂತ ಬಿಡ್ತೇವೆ ಸರ್. ಇದು ಮಾರ್ಕೆಟಿಂಗ್ ಒಯ್ಯಲ್ಲ.
ಹಾಂ ಹಾಂ
ಒನ್ ನಂಬರ್ ಎರಡು ನಂಬರ್ ಅಷ್ಟೇ ಮಾರ್ಕೆಟಿಂಗ್ ಒಯ್ತೀವಿ ಸರ್.
ಈ ಮಾರ್ಕೆಟ್ ಈ ಸೈಜ್ ಇದ್ದಿದ್ದೇ ಪ್ರೈಸ್ ಹೆಚ್ಚಿಗೆ.
ಮಾರ್ಕೆಟಿಂಗ್ ಒಯ್ತೇವೆ ಸರ್. ಪ್ರೈಸ್ ಹೆಚ್ಚಿಗೆ ಸರ್.
ಹ್ಞೂ
ಮೀಡಿಯಮ್ ಸೈಜ್ ಸರ್.
ಹ್ಞೂ ಹ್ಞೂ ಅಂದರೆ ಡಿಫ್ರೆನ್ಸ್ ಎಷ್ಟು ಇರ್ತದೆ ಸರ್ ಅಂದಾಜು? ಈಗ ಸಪೋಸ್ ಈಗ ನಾಲ್ಕುನೂರು ರೂಪಾಯಿ ಇದು ಕ್ಯಾರೆಟ್,
ಇದು ನಾಲ್ಕುನೂರು ರೂಪಾಯಿ ಮಾರಿದ್ರೆ ಅದು ಎರಡು ನೂರು ಎರಡು ನೂರ ಐವತ್ತು ರೂಪಾಯಿ ಮಾರ್ತದೆ ಸರ್.
ಇದು ಎರಡುನೂರ ಐವತ್ತು ರೂಪಾಯಿ.
ಎರಡು ನೂರು ರೂಪಾಯಿ sir.
Okay, Half rate ಸೀದಾ ಸೀದಾ ಸರ್.
Half rate sir.
ಹ್ಞೂ ಹ್ಞೂ ಇದು ಇವತ್ತು ಕಟಾವ್ ಆಗಿದೆ ಇಷ್ಟು.
ಹಾಂ ಸರ್.
ನಾಳೆಗೆ ಏನಾರ ಮಾಡೋದಿತ್ತಂದ್ರೆ ಇದು ಮಾಡೋದು.
Can ಅದು ಎರಡು ನಂಬರ್.
ಇದು ಹೆಚ್ಚಿಗೆ ದಿವ್ಸ ಬಿಟ್ರೆ ಈ ಥರ ದೊಡ್ಡ ಆಗ್ತಾವಲ್ಲ ಸರ್?
ಪಿಂಡ್ ಆಗ್ತದೆ ಸರ್.
ಪಿಂಡ್ ಆಗ್ತಾವಲ್ಲ ರೀ?
ಹ್ಞೂ ಸರ್.
ಸೊ ಕಟಾವು ಮಾಡ್ತಾ ಮಾಡ್ತಾ ಇರ್ತಾರೆ.
ಹ್ಞೂ ಸರ್.
ಇವೆಲ್ಲ ಒನ್ ನಂಬರ್.
ಹ್ಞೂ ಸರ್.